ಸ್ಥಿತಿನಲ್ಲಿ ನಾನು ನಿಂತ್ಕೊಂಡಿದ್ದೇನೆ. ಈಗ ಮಾಡುವ ಆಸನ ಹೆಸರು Padahastasana ಅಂತ. ಪಾದಗಳನ್ನು ಅರ್ಧ ಅಡಿ ಅಂತರದಲ್ಲಿ ಇಟ್ಕೊಳ್ಳಿ. ನಿಧಾನಕ್ಕೆ ಹಸ್ತಗಳು ಮೇಲ್ಮುಖವಾಗಿರಲಿ. ಉಸಿರನ್ನ ಎಳ್ಕೊಳ್ತಾ ಹೋಗಿ. ನಿಧಾನವಾಗಿ ಬಲಪಾದದೊಳಗೆ ಬಲಹಸ್ತ, ಎಡಪಾದದೊಳಗೆ ಎಡಹಸ್ತವನ್ನು ಹಾಕಬೇಕು. ಕತ್ತನ್ನು ಮೇಲೆ ಕೆತ್ತಬೇಕು. ನಿಧಾನಕ್ಕೆ ಮಂಡಿಗಳನ್ನು ಹಿಂದಕ್ಕೆ ಎಳೆದು ಎರಡು ಮಂಡಿಗಳ ಮಧ್ಯದಲ್ಲಿ ಹಣೆಯನ್ನು ಕೂಡಿಸ್ಬೇಕು. ಮಂಡಿಗಳು ಹಿಮ್ಮುಖವಾಗಿರೋದ್ರ ಜೊತೆಯಲ್ಲಿ ಈ ಹೊಟ್ಟೆಯ ಭಾಗ ಈ ತೊಡೆಗೆ ಒತ್ತಿಡಿದಿರಬೇಕು. ಕಣ್ಣುಗಳನ್ನ ಬನ್ನಿ. ನಿಧಾನವಾಗಿ ಉಸಿರನ್ನ ತಗೊಂಡು ಹಸ್ತಗಳು ಮೇಲ್ಮುಖ. ಹೃದಯ ಭಾಗದಲ್ಲಿರುವ ಎಲ್ಲ ನರನಾಡಿಗಳು ಸಹ ಸಮರ್ಪಕವಾಗಿ ಕೆಲಸ ನಿರ್ವಹಿಸಲು Padahastasana.